ಮೈಸೂರಿಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿರುವಂಥದ್ದು ಪಾದಯಾತ್ರೆ. ಬಿಜೆಪಿಯ ನಾಯಕರು ಗ್ರ್ಯಾಂಡ್ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಸೊ ನಾಳೆ ಅಂತೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಇರುತ್ತೆ. ಸೊ ಮೈಸೂರಿಗೆ ಗ್ರ್ಯಾಂಡ್ ಎಂಟ್ರಿ ಆಗಿದೆ ಬಿಜೆಪಿಯ ನಾಯಕರು. ಸೊ ಮಣಿಪಾಲ್ ಹಾಸ್ಪಿಟಲ್ಗೆ ಈಗಾಗಲೇ ದೋಸ್ತಿಗಳ ಪಾದಯಾತ್ರೆ ತಲುಪಿದೆ. ಬಿಜೆಪಿ ಮತ್ತೆ ಜೆಡಿಎಸ್ ಕಾರ್ಯಕರ್ತರು ಅದ್ದೂರಿ ಆಗಿರುವಂತಹ ಸ್ವಾಗತವನ್ನು ಮಾಡಿದ್ರು ಮೈಸೂರಿಗೆ. ರಿಂಗ್ ರಸ್ತೆಯ ಮೂಲಕ ಮೈಸೂರು ನಗರಕ್ಕೆ ಪ್ರವೇಶ ಆಯಿತು. ಹೆಚ್ಚಿನ ಸಂಖ್ಯೆ ಜನರಿಂದ ನಗರದಲ್ಲಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಯಿತು. ಸಾಕಷ್ಟು ಈ ಪಾದಯಾತ್ರೆಯಲ್ಲಿ ಜನ ಇದ್ದಾರೆ. ಎಲ್ಲಿಂದ ಜನ ಬಂದಿದ್ದಾರೆ? ಇಡೀ ರಾಜ್ಯದ ಜನ ಬಹುಶಃ ಮೈಸೂರಿನಲ್ಲಿ ಇದ್ದಾರೆ ಅಂತ ಅನ್ಸುತ್ತಪ್ಪ. ಬಿಜೆಪಿಗೂ ಕೂಡ ಅಷ್ಟೊಂದು ಜನ ಈ ಸಮಾವೇಶದಲ್ಲಿ, ಅಂದ್ರೆ ಕಾಂಗ್ರೆಸ್ ಸಮಾವೇಶದಲ್ಲೂ ಕೂಡ ಸಾಕಷ್ಟು ಜನ. ನೋಡಿ ಯಾವ ರೀತಿಯಾಗಿ ಜನ ಸಾಗರ ಇದೆ ಅಂತೇಳಿ. ಇದು ಪಾದಯಾತ್ರೆ. ಇದು ಇವತ್ತು ಅಧಿಕೃತವಾಗಿ ಮೈಸೂರಿಗೆ ಎಂಟ್ರಿ ಆಯಿತು. ನಾಳೆ ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೃಹತ್ ಕಾರ್ಯಕ್ರಮ. ಮೈಸೂರು ನಗರಕ್ಕೆ ಎಂಟ್ರಿ ಕೊಡ್ತಾ ಇದ್ದಂಗೆ ಮಳೆರಾಯನ ಆಗಮನ ಕೂಡ ಆಯಿತು. ಮಳೆಯಲ್ಲೇ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಹೆಜ್ಜೆ ಹಾಕಿದ್ರು. ಬಿಜೆಪಿ ಜೆಡಿಎಸ್ ನಾಯಕರ ಪಾದಯಾತ್ರೆಗೆ ತುಂತುರು ಮಳೆಯ ಸ್ವಾಗತ ಸಿಕ್ತು. ಈ ಮಳೆಯಲ್ಲೂ ಕೂಡ ಕುಣಿದು ಕುಪ್ಪಳಿಸಿದ್ರು. ಸಹಜವಾಗಿ ಸಾಕಷ್ಟು ಜನ ಇರ್ತಾರೆ, ಡಿಜೆ ಸೌಂಡ್ ಬೇರೆ ಇರುತ್ತೆ, ತಮಟೆ ಸದ್ದಿಗೆ ಸಹಜವಾಗಿ ಕುಣಿಬೇಕು, ಡ್ಯಾನ್ಸ್ ಮಾಡಬೇಕು ಅನ್ನೋದು ಸಹಜ ಹಂಗಾಗಿರತ್ತೆ. ಯಾಕಂದರೆ ಜನ ಸೇರಿರುವಂಥ ಹಿನ್ನೆಲೆಯಲ್ಲಿ ಮತ್ತು ಈ ರೀತಿಯ ಜನ ಒಟ್ಟಿಗೆ ಈ ರೀತಿಯಾಗಿ ಸೇರೋದಕ್ಕೆ ಟೈಮು ಕೂಡ ಸಿಗೋದಿಲ್ಲ. ಹಾಗಾಗಿ ಸಿಕ್ಕಿರುವಂಥ ಟೈಮ್ ಇದೆಯಲ್ಲ ಈ ಸಮಯದಲ್ಲಿ ಮಳೆ ಬೇರೆ ಬಂತಲ್ಲ, ಹಂಗಾಗಿ ಬಂದಿರುವಂಥ ಜೆಡಿಎಸ್ ಮತ್ತು ಬಿಜೆಪಿಯ ಕಾರ್ಯಕರ್ತರು, ನಾಯಕರು ಕೂಡ ಮಳೆಯಲ್ಲಿ ಮಜಾ ಮಾಡಿದರು. ಅಂದರೆ ಖುಷಿಯನ್ನು ವ್ಯಕ್ತಪಡಿಸಿದರು, ಡ್ಯಾನ್ಸ್ ಮಾಡಿದರು, ಕುಣಿದ್ರು. ಮಳೆ ಬೇರೆ ಆಯಿತು ಇವತ್ತು ಸಾಯಂಕಾಲ. ಸೊ ಹಂಗಾಗಿ ಮಳೆಯಲ್ಲೇ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಹೆಜ್ಜೆ ಹಾಕಿದರು. ಬಿಜೆಪಿ ಜೆಡಿಎಸ್ ನಾಯಕರ ಪಾದಯಾತ್ರೆಗೆ ತುಂತುರು ಮಳೆಯ ಸ್ವಾಗತ ಅಂತೂ ಸಿಕ್ತು. ಸೊ ಇವತ್ತು ಅಲ್ಲಿ ಸ್ಟೇ ಆಗ್ತಾರೆ. ನಾಳೆ ಅಂತೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಅಂತೂ ಇರುತ್ತೆ. ನಾಳೆ ಬಿಜೆಪಿ ಕಡೆಯಿಂದ ಸಮಾರೋಪ ಸಮಾವೇಶ ನಾಳೆ. ಈ 8 ದಿನಗಳ ಪಾದಯಾತ್ರೆ ಏನಾಯ್ತಲ್ಲ ಮೂಡ ಹಗರಣದ ವಿಚಾರವಾಗಿ ಇವತ್ತು ಅಂತ್ಯ ಆಯಿತು. ಸೊ ನಾಳೆ ಬೃಹತ್ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮದ ಮುಖಾಂತರ ಸರ್ಕಾರಕ್ಕೆ ತಿರುಗೇಟು ಕೊಡೋದಕ್ಕೆ, ಸರ್ಕಾರವನ್ನು ಮುಜುಗರ ಇಡೋದಕ್ಕೆ ಅಥವಾ ಈ ಒಂದು ಪ್ರಕರಣವನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ ಎಲ್ಲ ರೀತಿಯಾದ ಪ್ಲಾನಿಂಗ್. ಸೊ ಕಾದು ನೋಡಬೇಕು ನಾಳೆ ಯಾವ ರೀತಿಯಾಗಿ ಇವರು ದಾಖಲೆಯನ್ನು ಹೊರಗಡೆ ತರ್ತಾರೆ, ಬಿಚ್ಚಿಡ್ತಾರೆ ಅಂತೇಳಿ. ಯಾಕೆಂದರೆ ಇದು ಬೃಹತ್ ಕಾರ್ಯಕ್ರಮ ಇರುವಂಥ ಹಿನ್ನೆಲೆಯಲ್ಲಿ ಮುಂದಿನ ಕಾರ್ಯಕ್ರಮ ಏನಿರುತ್ತೆ, ನಾಳೆ ಕಾರ್ಯಕ್ರಮ ಮಾಡಿದ್ರೆ ಮುಗ್ದೋಯ್ತಾ, ಮುಂದೆ ಏನು? ಈಗ ಕಾರ್ಯಕ್ರಮದಲ್ಲಿ ಸರ್ಕಾರದ ವಿರುದ್ಧ, ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪಟ್ಟಿನೇ ರಿಲೀಸ್ ಮಾಡಬಹುದು. ಆ ಪಟ್ಟಿಯ ವಿಚಾರವಾಗಿ ಇವತ್ತು ಕಾಂಗ್ರೆಸ್ ಕಡೆಯಿಂದಲೂ ಕೂಡ ತಿರುಗೇಟು ಆಯಿತು. ಇವತ್ತಿನ ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಎಲ್ಲ ನಾಯಕರು, ಎಲ್ಲ ಶಾಸಕರು ಕೂಡ ಸಿಎಂ ಸಿದ್ದರಾಮಯ್ಯ ಪರವಾಗಿ ಭಾಷಣವನ್ನು ಮಾಡಿದರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಹೆಬ್ಬಾರ್, ಈಗ ಅಂತೂ ಇಂತೂ ಮೈಸೂರಿಗೆ ಎಂಟ್ರಿ ಆಯಿತು. ನಾಳೆ ಅಂತೂ ಕಾರ್ಯಕ್ರಮ ಇರುತ್ತೆ. ಆರಂಭದಲ್ಲಿ ಸ್ವಲ್ಪ ಗೊಂದಲ ಆಯಿತು, ಮೈಸೂರಿಗೆ ಎಂಟ್ರಿ ಕೊಡುವಂಥ ಸಂದರ್ಭದಲ್ಲಿ ಪೊಲೀಸರು ತಡೆ ಹಿಡಿದ್ರು. ಅಲ್ಲಿ ಏನಾಯ್ತು, ಏನೋ ಗೊಂದಲ ಉಂಟಾಯ್ತಾ ಹೇಗೆ ಅಂತ ಹೇಳಿ? ಎಸ್ ಜನಾರ್ದನ, ವಾಯ್ಸ್ ಬ್ರೇಕ್ ಆಗ್ತಾ ಇದೆ ನೋಡಿ. ಸಹಜವಾಗಿ ಇವತ್ತು ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಬಂದಿದ್ರು, ನಾಳೆ ಕೂಡ ಅದೇ ವೇದಿಕೆಯಲ್ಲಿ ಮತ್ತೊಂದು ಕಾರ್ಯಕ್ರಮ. ನಂತರ ಮೈಸೂರು ಜನರಿಗೆ ಹಬ್ಬ ಇದ್ದಂಗೆ ನಾಳೆ ಬೇರೆ ಬೇರೆ ಭಾಗದಿಂದ ಬಂದಿರ್ತಾರೆ, ಅದೇ ಗ್ರೌಂಡಲ್ಲಿ ಒಂದೇ ಕಾರ್ಯಕ್ರಮ ಇರುತ್ತೆ. ಕಾಂಗ್ರೆಸ್ ಕಡೆಯಿಂದ ಜನಾಂದೋಲನ ಕಾರ್ಯಕ್ರಮ, ಇದು ಸಮಾರೋಪ ಸಮಾವೇಶ ಕಾರ್ಯಕ್ರಮ. ಇದು ಇಲ್ಲಿ ಬಿಜೆಪಿಯ ಕಾರ್ಯಕರ್ತರು ಸೇರಿರ್ತಾರೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಇದ್ದರು. ಹಾಗಾಗಿ ಕುತೂಹಲ ಇರುವಂಥದ್ದು ಏನು ಅಂತಂದರೆ, ನಾಳೆ ಇವತ್ತು ಏನೇನು ಪ್ರಶ್ನೆ ಹಾಕಿದ್ರಲ್ಲ ಕಾಂಗ್ರೆಸ್ ನಾಯಕರು, ಕೆಲವೊಂದಿಷ್ಟು ಪ್ರಶ್ನೆಯನ್ನು ಹಾಕಿದ್ರು ಬಿಜೆಪಿ ಮತ್ತು JDS ನಾಯಕರಿಗೆ. ಅವರ ಕಾಲಾವಧಿಯಲ್ಲಿ ಆಗಿರುವಂಥ ಹಗರಣವನ್ನು ಬಿಚ್ಚಿಟ್ರು, ಈ ಹಿಂದೆ ಹೆಂಗೆ ಬಂದರು, ಇವಾಗ ಇಬ್ಬರು ಹೇಗಿದ್ದಾರೆ, ಅದೆಲ್ಲದರ ಬಗ್ಗೆ. ಸೊ ಎಲ್ಲ ಪ್ರಶ್ನೆಗಳಿಗೆ ನಾಳೆ ಉತ್ತರ ಸಿಗುವಂಥ ಸಾಧ್ಯತೆ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.